ಶ್ರೀ ಗೋಂದಾವಲೇಕರ್ ಮಹಾರಾಜ, ಅಧ್ಯಾಯ ನಾಲ್ಕು, ತೀರ್ಥಾಟನ. ಗುರುದೇವರ ಆಜ್ಞೆಯಂತೆ ಶ್ರೀ ಮಹಾರಾಜರು ಹಿಮಾಲಯದ ಕಡೆಗೆ ಹೊರಟರು. ಆಗ ತುಕಾಮಾಯಿಯು ಸ್ವತಃ ಉಮರಖೇಡದ ತನಕ ಅವರ ಜೊತೆಗೆ ಬಂದರು. ತಮ್ಮ ಹೊಸ ಶಿಷ್ಯರಾದ ಮಹಾರಾಜರನ್ನು ತಮ್ಮ ಗುರುಗಳಾದ ಚಿನ್ಮಯಾನಂದ ಸ್ವಾಮಿಯ ಪಾದಗಳಲ್ಲಿ ಹಾಕಬೇಕೆಂದು ತುಕಾಮಾಯಿಯ ಇಚ್ಛೆಯಾಗಿತ್ತು. ಗುರು ಶಿಷ್ಯರು ಜೊತೆಯಾಗಿ ದರ್ಶನಕ್ಕಾಗಿ ಚಿನ್ಮಯಾನಂದ ಸ್ವಾಮಿಯ ಸಮಾಧಿಯ ಹತ್ತಿರ ಹೋದರು. ಆಗ ಅವರಿಬ್ಬರ ನೇತ್ರಗಳಿಂದ ಅಶ್ರುಧಾರೆಯಾಗಿ ಹರಿಯ ಹತ್ತಿದವು. ಗೋಚರ ಸ್ವಾಮಿಗಳು ಅಲ್ಲಿಯೇ ಇದ್ದರು. ಐದು ನಿಮಿಷ ನಿಶಬ್ದವಾಗಿದ್ದರು. ನಂತರ ತುಕಾಮಾಯಿಯು ನುಡಿದರು, ಸ್ವಾಮಿ, ಬಾಲಕನನ್ನು ತಮ್ಮ ಚರಣಗಳ ಹತ್ತಿರ ಕರೆತಂದಿರುವೆನು. ನೀವು ಅವನನ್ನು ಉಡಿಯಲ್ಲಿ ಹಾಕಿಕೊಳ್ಳಿರಿ. ಇಷ್ಟು ಮಾತುಗಳನ್ನು ನುಡಿದು ಶ್ರೀ ತುಕಾಮಾಯಿ ಹಾಗೂ ಮಹಾರಾಜರು ಸಮಾಧಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿದರು. ಕೂಡಲೇ ಸಮಾಧಿಯ ಮೇಲೆ ಹಾಕಿದ ದೊಡ್ಡ ಹೂವಿನ ಹಾರವು ಮಹಾರಾಜರ ಮೈಮೇಲೆ ಬಿದ್ದಿತು. ಇದೇ ಸ್ವಾಮಿಯ ಸಮ್ಮತಿ ಹಾಗೂ ಪ್ರಸಾದ ಎಂದು ಭಾವಿಸಿ ಎಲ್ಲರೂ ಹೊರಗೆ ಬಂದರು. ತಮ್ಮ ಪರಮಗುರುಗಳ ದರ್ಶನವಾದ ಮೂಲಕ ಮಹಾರಾಜರಿಗೆ ಪರಮಾನಂದವಾಯಿತು. ಗೋಚರ ಸ್ವಾಮಿಗಳು ಅವರಿಬ್ಬರನ್ನು ಎರಡು ದಿನ ಇಟ್ಟುಕೊಂಡರು. ನಂತರ ಮಹಾರಾಜರು ಮುಂದೆ ಹೊರಟರು. ಅವರು ಉಜ್ಜಯಿನಿಗೆ ಬಂದು ತಲುಪಿದರು. ಅಲ್ಲಿ ತುಸುವೇ ಅಂತರದಲ್ಲಿ ಒಂದು ದಟ್ಟವಾದ ಅಡವಿ ಇದ್ದಿತು. ಅನೇಕ ಹಿಂಸ್ರ ಪಶುಗಳು ಇದ್ದವು. ಅಲ್ಲಿ ನಿರ್ಮಾನುಷ್ಯ ಸ್ಥಳದಲ್ಲಿ ಒಂದು ಗುಹೆಯಲ್ಲಿ ಹೋಗಿ ಕುಳಿತರು. ಒಂದೆರಡು ದಿವಸಗಳಾದ ಕೂಡಲೇ ಒಂದು ಆಕಳು ಬೆಳಗ್ಗೆ ಗುಹೆಯ ಬಾಗಿಲಿಗೆ ಬಂದು ನಿಂತಿತು. ಅದು ಎಷ್ಟೋ ಹೊತ್ತಿನ ತನಕ ನಿಂತಿತು. ಶ್ರೀ ಮಹಾರಾಜರ ದೃಷ್ಟಿ ಸಹಜವಾಗಿ ಅತ್ತ ಕಡೆಗೆ ಹೊರಳಿತು. ಅದು ಒದರ ಹತ್ತಿತು ಹಾಗೂ ಮೊಲೆಯಿಂದ ಹಾಲು ಸೋರ ಹತ್ತಿದವು. ಹಾಲು ಕೆಳಗೆ ಬೀಳ ಹತ್ತಿದ್ದರಿಂದ ಅದು ಬಂದ ಕಾರಣವೂ ತಿಳಿಯಿತು. ಅವರ ಹತ್ತಿರ ಯಾವ ಪಾತ್ರೆಯೂ ಇರಲಿಲ್ಲ. ಅದರಿಂದ ಅವರು ಅದರ ಮೊಲೆಗೆ ಬಾಯಿ ಹಚ್ಚಿ ಹೊಟ್ಟೆ ತುಂಬ ಹಾಲು ಕುಡಿದರು. ಮಹಾರಾಜರ ವಾಸ್ತವ್ಯ ಅಲ್ಲಿ ಇರುವ ತನಕ ಮುಂಜಾನೆ ಹಾಗೂ ಸಂಜೆಗೆ ಅದು ಮಹಾರಾಜರಿಗೆ ಹಾಲು ಕುಡಿಸಿ ಹೋಗಹತ್ತಿತು. ಮಹಾರಾಜರು ಉಜ್ಜಯಿನಿಯಿಂದ ನೈಮಿಷಾರಣ್ಯಕ್ಕೆ ಬಂದರು. ಎರಡು ವರ್ಷಗಳ ಹಿಂದೆ ಅವರು ಯಾವ ಗುಹೆಯಲ್ಲಿ ಇರುತ್ತಿದ್ದರೋ ಅದೇ ಗುಹೆಯಲ್ಲಿ ಈಗಲೂ ಹೋಗಿ ಇರಹತ್ತಿದರು. ಮುಂಚಿನಂತೆಯೂ ಆರು ಯೋಗಿಗಳು ಧ್ಯಾನ ಮಾಡುತ್ತಾ ಕುಳಿತಿರುತ್ತಿದ್ದರು. ಆಳಂದಿಯ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳು ಆ ಆರು ಜನರಲ್ಲಿ ಒಬ್ಬರಾಗಿದ್ದರು. ಈಗ ಮಹಾರಾಜರು ಅಲ್ಲಿ ಎರಡು ವರ್ಷ ಉಳಿದರು. ಆಗ ಅಲ್ಲಿ ಒಂದು ಮಹತ್ವದ ಘಟನೆಯು ಜರುಗಿತು. ಶ್ರೀಮಂತ ನಾನಾ ಸಾಹೇಬ ಪೇಶ್ವೆ ಇವರ ಪರಿಚಯ ಅಲ್ಲಿ ಆಯಿತು. ಇಸವಿ ಸಾವಿರದ ಎಂಟುನೂರ ಐವತ್ತೆಂಟು ಐವತ್ತೊಂಬತ್ತರಲ್ಲಿ ಹಿಂದಿ ಸೈನಿಕರ ಅಂದರೆ ಬಂಡುಗಾರರೆಂದು ಕರೆಯಲ್ಪಡುವವರು ಸೋಲು ಉಂಟಾಯಿತು. ಆಗ ನಾನಾ ಸಾಹೇಬ ಪೇಶ್ವೆ ತನ್ನ ಪರಿವಾರದವರನ್ನು ಕರೆದುಕೊಂಡು ಹಿಂದೂಸ್ಥಾನವನ್ನು ತ್ಯಜಿಸಿ ಹೋಗುವ ಪ್ರಸಂಗ ಒದಗಿತು. ಮೊದಲು ನೇಪಾಳಕ್ಕೆ ಹೋದರು. ಆದರೆ ಇಂಗ್ಲಿಷರು ಅಲ್ಲಿಯ ಮಹಾರಾಜರ ಮೇಲೆ ಒತ್ತಾಯ ಮಾಡಿದ್ದರಿಂದ ಅವರು ಅಲ್ಲಿಂದಲೂ ಹೊರಟು ಅಜ್ಞಾತವಾಸ ಸ್ವೀಕರಿಸಬೇಕಾಯಿತು.
ರಾಘೋಬ ಎಂಬ ಒಬ್ಬ ವಿಶ್ವಾಸಿಕ ಅವರ ಸೇವಕನಿದ್ದನು. ಅವನನ್ನು ಕರೆದುಕೊಂಡು ಅವರು ನೈಮಿಷಾರಣ್ಯದಲ್ಲಿ ಹೊಕ್ಕರು. ಗುಪ್ತ ರೀತಿಯಿಂದ ಇರಲು ಬರುವಂತೆ ಅವರು ಸ್ಥಳ ಶೋಧನೆಯಲ್ಲಿ ಇದ್ದರು. ಆ ಕಾಲಕ್ಕೆ ಅವರಿಗೆ ಮಹಾರಾಜರ ಸಂದರ್ಶನವಾಯಿತು. ಮಹಾರಾಜರು ಅವರಿಗೆ ಅಭಯ ಕೊಟ್ಟರು ಹಾಗೂ ತಮ್ಮ ಗುಹೆಯಿಂದ ತುಸು ದೂರದ ಅಂತರದಲ್ಲಿ ಒಂದು ಗುಹೆಯನ್ನು ಅವರಿಗೆ ದೊರಕಿಸಿಕೊಟ್ಟರು. ನಾನಾ ಸಾಹೇಬರು ಅಲ್ಲಿ ವಾಸಿಸ ಹತ್ತಿದರು. ಅವರ ಹತ್ತಿರ ಸಾಕಷ್ಟು ಬಂಗಾರ, ಬೆಳ್ಳಿ, ಮುತ್ತು, ರತ್ನಗಳಿದ್ದವು. ಆದರೂ ಅವರು ಗುಹೆಯಲ್ಲಿ ಬೈರಾಗಿಯಂತೆ ವೇಷಭೂಷಣ ಮಾಡಿದ್ದರು. ಮೈತುಂಬ ಭಸ್ಮ, ಕೊರಳಲ್ಲಿ ರುದ್ರಾಕ್ಷಿಮಾಲೆ, ಕಾಲುಗಳಲ್ಲಿ ಚಂದನಿ ಖಡಾವಿಗೆಗಳನ್ನು ಧರಿಸುತ್ತಿದ್ದರು ಮತ್ತು ಅವರು ಜಟಾಗಡ್ಡಗಳನ್ನು ಬೆಳೆಸಿದ್ದರು. ಅವರು ಪ್ರತಿ ವರ್ಷ ಪಶುಪತಿನಾಥನ ದರ್ಶನಕ್ಕೆ ಹೋಗಿ ಬರುತ್ತಿದ್ದರು ಹಾಗೂ ತಿರುಗಿ ಬರುವಾಗ ಕಾಠಮಾಂಡುಕ್ಕೆ ಹೋಗಿ ಸಮಶೇರಜಂಗನಿಗೂ ಮತ್ತು ತಮ್ಮ ಕುಟುಂಬದವರಿಗೂ ಭೇಟಿಯಾಗಿ ಬರುತ್ತಿದ್ದರು. ಈ ಅಜ್ಞಾತವಾಸದಲ್ಲಿ ಆರಂಭಕ್ಕೆ ನಾನಾ ಸಾಹೇಬರಿಗೆ ಅನಿವಾರ್ಯ ದುಃಖವಾಗುತ್ತಿತ್ತು. ಅವರಿಗೆ ರಾತ್ರಿ ಎಲ್ಲ ಚಿಂತೆಯಿಂದ ನಿದ್ದೆಯೇ ಹತ್ತುತ್ತಿರಲಿಲ್ಲ. ರಾಜ್ಯ ತಿರುಗಿ ದೊರೆಯುವುದಕ್ಕಾಗಿ ಮಹಾರಾಜರನ್ನು ಮೇಲಿಂದ ಮೇಲೆ ಏನು ಮಾಡಬೇಕೆಂದು ಕೇಳುತ್ತಿದ್ದರು. ಮಹಾರಾಜರು ಅವರಿಗೆ ಸಮಾಧಾನ ಹೇಳಿದರು. ಈ ರೀತಿ ನಿಮ್ಮ ರಾಜ್ಯ ಹೋಗಿ ನಿಮಗೆ ವನವಾಸ ಪ್ರಾಪ್ತವಾದುದು ಇದೆಲ್ಲ ವಿಧಿಘಟನೆಯೇ ಇರುತ್ತದೆ. ಅದನ್ನು ನೀವು ಭೋಗಿಸದೆ ಬೇರೆ ಉಪಾಯವಿಲ್ಲ. ಈಗ ಮೊದಲು ದೇಶದ ಮನಸ್ಸನ್ನು ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿ ತರಬೇತು ಮಾಡುವುದು ಅವಶ್ಯವಾಗಿರುತ್ತದೆ. ಅದನ್ನು ಮಾಡುವ ಜನರೇ ಬೇರೆ ಇರುವರು. ಇನ್ನು ನಿಮ್ಮ ರಾಜಕೀಯ ಕರ್ತೃತ್ವ ಇಲ್ಲಿಗೆ ಮುಗಿಯಿತೆಂದು ತಿಳಿಯಿರಿ. ಇನ್ನು ನೀವು ನಿಮ್ಮ ಶೇಷಾಯುಷ್ಯವನ್ನು ಭಗವಂತನ ಚಿಂತನೆಯಲ್ಲಿ ಕಳೆಯುವುದು ವಿಹಿತವು. ಈ ವಿಚಾರಗಳು ನಾನಾ ಸಾಹೇಬರಿಗೆ ಒಪ್ಪಿಗೆಯಾಗಲು ತುಸು ಕಾಲಾವಧಿ ಬೇಕಾಯಿತು. ಮಹಾರಾಜರು ಅವರಿಗೆ ಅಭಯ ನೀಡಿ ಆಶೀರ್ವಾದ ಮಾಡಿದರು. ನಿಮ್ಮ ಕೂದಲಿಗೆ ಸಹ ಧಕ್ಕೆ ತಗಲದಂತೆ ನಾನು ನೋಡಿಕೊಳ್ಳುವೆನು. ನೀವು ನಿರ್ಭೀತಿಯಿಂದ ಇರಿ. ನಿಮ್ಮ ಅಂತ್ಯಕಾಲಕ್ಕೆ ನಾನು ನಿಮಗೆ ದರ್ಶನ ಕೊಡುವೆನು ಎಂದು ಉಪದೇಶ ಮಾಡಿ ರಾಮನಾಮ ಜಪ ಮಾಡಲು ಹಚ್ಚಿದರು. ದಾಸಬೋಧ, ಜ್ಞಾನೇಶ್ವರಿ ಗ್ರಂಥಗಳನ್ನು ಓದಲು ಹೇಳಿದರು. ಆಗ ಅವರಲ್ಲಿ ಭಗವಂತನ ಬಗ್ಗೆ ಭಕ್ತಿ ಉದಯವಾಗಿ ಪರಮಾರ್ಥ ಮಾರ್ಗದಲ್ಲಿ ಅವರು ಮುಂದುವರಿದರು. ಇಸವಿ ಸಾವಿರದ ಎಂಟುನೂರ ಅರವತ್ತರಿಂದ ಸಾವಿರದ ಒಂಬೈನೂರ ಆರರವರೆಗೆ, ಅಂದರೆ ನಾನಾ ಸಾಹೇಬರ ಅಂತ್ಯವಾಗುವವರೆಗೆ ಶಕ್ಯವಾದಾಗಲೆಲ್ಲ ಮಹಾರಾಜರು ನೈಮಿಷಾರಣ್ಯಕ್ಕೆ ಹೋಗಿ ಅವರಿಗೆ ಭೇಟಿಯಾಗಿ ಬರುತ್ತಿದ್ದರು. ಯಾರಾದರೂ ಮಹಾರಾಜರಿಗೆ ನೀವು ಅಲ್ಲಿ ಮೇಲಿಂದ ಮೇಲೆ ಹೋಗುವ ಉದ್ದೇಶವೇನೆಂದು ಕೇಳಿದಾಗ ಮಹಾರಾಜರು ಅವರಿಗೆ ಈ ರೀತಿ ಉತ್ತರ ಕೊಡುತ್ತಿದ್ದರು. ಅಲ್ಲಿ ದೊಡ್ಡ ದೊಡ್ಡ ತಪಸ್ವಿಗಳು ಇರುವರು. ಅವರು ಭಗವಂತನ ಚಿಂತನದಲ್ಲಿ ಕಾಲವನ್ನು ಕಳೆಯುತ್ತಿರುವರು. ಅವರ ದರ್ಶನ ಪಡೆಯುವುದಕ್ಕಾಗಿ ನಾನು ಅಲ್ಲಿಗೆ ಹೋಗುವೆ. ನೈಮಿಷಾರಣ್ಯದಲ್ಲಿಯ ತಮ್ಮ ಕಾರ್ಯವಾದ ಕೂಡಲೇ ಶ್ರೀ ಮಹಾರಾಜರು ಅಯೋಧ್ಯೆಗೆ ಬಂದರು. ಅಲ್ಲಿ ಅವರಿಗೆ ರಾಮಶಾಸ್ತ್ರಿ ಎಂಬ ದೊಡ್ಡ ಪಂಡಿತನ ಪರಿಚಯವಾಯಿತು.
ಶಾಸ್ತ್ರಿಬುವ ಘನ ವಿದ್ವಾಂಸರು. ಸಗುಣ ಉಪಾಸನೆ ಅಂದರೆ ಭಜನೆ, ನಾಮಸ್ಮರಣ ಇತ್ಯಾದಿಗಳು ತುಚ್ಛ ಹಾಗೂ ವ್ಯರ್ಥವೆಂದು ಅವರು ಭಾವಿಸಿದ್ದರು. ಶಾಸ್ತ್ರಿಬುವ ಹಾಗೂ ಮಹಾರಾಜರದು ದಿನವೂ ಇವುಗಳ ವಿಷಯ ಚರ್ಚೆ ನಡೆಯುತ್ತಿತ್ತು. ಶಾಸ್ತ್ರಿಬುವ ಅನ್ನುತ್ತಿದ್ದರು, ನೀವು ಸ್ವತಃ ಭ್ರಮದಲ್ಲಿ ಇರುವಿರಿ ಮತ್ತು ಜನರನ್ನು ಯಾಕೆ ವ್ಯರ್ಥ ಭ್ರಮದಲ್ಲಿ ಹಾಕುವಿರಿ? ಆ ಮಾತಿಗೆ ಮಹಾರಾಜರು ಉತ್ತರಿಸಿದರು, ನನಗೆ ಭ್ರಮವಾಗಿದ್ದರೂ ಅದು ನಾಮದ ಭ್ರಮವಿರುತ್ತದೆ. ಹೆಂಡತಿ, ಮಕ್ಕಳು, ಸಂಸಾರದ ಭ್ರಮೆಯೇನೂ ಅಲ್ಲವಲ್ಲವೇ? ರಾಮನಿಗೆ ತನ್ನ ನಾಮದ ಎಚ್ಚರವಿದೆ. ಸದ್ಯ ನಾವು ಆತನ ಊರಲ್ಲಿ ಇರುವೆವು. ನಾವು ಇಲ್ಲಿಂದ ಹೊರಡುವ ಮೊದಲು ಅವನು ನಮ್ಮ ಭ್ರಮೆಯನ್ನಾದರೂ ದೂರ ಮಾಡುವನು ಅಥವಾ ನಿಮ್ಮ ಭ್ರಮೆಯನ್ನಾದರೂ ಇಲ್ಲದಂತೆ ಮಾಡುವನು. ಮಧ್ಯಾಹ್ನದ ಇಷ್ಟು ಚರ್ಚೆ ಆದ ದಿವಸ ಶಾಸ್ತ್ರಿಬುವ ಮನೆಗೆ ಹೋದರು. ಅಂದೇ ರಾತ್ರಿ ಶಾಸ್ತ್ರಿಬುವನ ಕುಟುಂಬಕ್ಕೆ ಭೇದಿ ಆರಂಭವಾಯಿತು. ಎಂಟು ಹತ್ತು ಜುಲಾಬು ಆಗುವಷ್ಟರಲ್ಲಿ ಅವಳು ನಿತ್ರಾಣಳಾದಳು. ನಾಲಿಗೆಯು ಸೇದ ಹತ್ತಿತು. ಊರಲ್ಲಿಯ ಪ್ರಸಿದ್ಧ ವೈದ್ಯರು ಬಂದು ಔಷಧೋಪಚಾರ ಮಾಡಿದರು. ಎರಡು ಮೂರು ಗಂಟೆಗೆ ಅವಳ ಅವಸ್ಥೆಯು ಚಿಂತಾಜನಕವಾಯಿತು. ಏನು ಮಾಡಬೇಕೆಂಬುದು ಶಾಸ್ತ್ರಿಬುವ ಅವರಿಗೆ ತೋಚದಂತಾಯಿತು. ಅಷ್ಟರಲ್ಲಿ ಅವರಿಗೆ ಮಹಾರಾಜರ ನೆನಪು ಆಯಿತು. ರಾಮನಾಮದಿಂದ ಭವರೋಗ ಇಲ್ಲದಂತೆ ಆಗುತ್ತದೆಂಬ ಬಳಿಕ ದೇಹರೋಗವು ವಾಸಿಯಾಗುವುದಿಲ್ಲವೇ ಎಂಬ ಮಹಾರಾಜರ ವಚನವು ಅವರ ಸ್ಮರಣ ಪಟಲದ ಮುಂದೆ ಬಂದು ನಿಂತಿತು. ಕೂಡಲೇ ಅವರು ಹೆಂಡತಿಯ ಹತ್ತಿರ ಕುಳಿತು ರಾಮನಾಮ ಸ್ಮರಣೆ ಆರಂಭ ಮಾಡಿದರು. ತುಸು ವೇಳೆಯಲ್ಲಿ ಅವಳಿಗೆ ನಿದ್ದೆ ಹತ್ತಿತು. ಬೆಳಗ್ಗೆ ಅವಳು ಗುಣ ಹೊಂದಿದಳು. ಶಾಸ್ತ್ರಿಬುವ ಎದ್ದು ಸ್ನಾನ ಸಂಧ್ಯಾ ಮುಗಿಸಿ ಮಹಾರಾಜರು ಇದ್ದಲ್ಲಿಗೆ ಬಂದು ಅವರಿಗೆ ದಂಡವತ ಪ್ರಣಾಮ ಮಾಡಿದರು. ಮಹಾರಾಜರು ಅವರನ್ನು ಹಿಡಿದೆಬ್ಬಿಸಿ ಅವರ ಸಮಾಚಾರ ಕೇಳಿದರು. ಶಾಸ್ತ್ರಿಬುವ ರಾತ್ರಿ ನಡೆದ ಘಟನೆಯನ್ನು ತಿಳಿಸಿದರು. ರಾಮನಾಮವು ಅವರನ್ನು ಸಂಕಟದಿಂದ ಹೇಗೆ ಪಾರು ಮಾಡಿತೆಂಬುದನ್ನು ವಿವರಿಸಿದರು ಹಾಗೂ ಮಹಾರಾಜರ ಕ್ಷಮೆ ಬೇಡಿದರು. ಮಹಾರಾಜರು ಶಾಸ್ತ್ರಿಬುವ ದಂಪತಿಗಳಿಗೆ ರಾಮನಾಮ ಉಪದೇಶ ಮಾಡಿದರು. ಶಾಸ್ತ್ರಿಬುವ ಮಹಾರಾಜರನ್ನು ನೋಡುವ ದೃಷ್ಟಿಯೇ ಬದಲಾಯಿತು. ಅವರು ಮಹಾರಾಜರು ಕೂಡ ನಮ್ರತನದಿಂದ ನಡೆದುಕೊಂಡರು. ಹೀಗೆ ಮಹಾರಾಜರು ಗುರು ಆಜ್ಞೆಯಂತೆ ರಾಮನಾಮವನ್ನು ಪ್ರಸಾರ ಮಾಡುತ್ತಾ ಶಿಷ್ಯ ಸಂಪ್ರದಾಯವನ್ನು ಬೆಳೆಸುತ್ತಾ ನಡೆದರು. ಸಿದ್ಧ ಭೂಮಿಯಲ್ಲಿ ಬೀಜ ಬಿತ್ತಿದರೆ ಬೀಜವು ಮೊಳೆಯುತ್ತದೆ. ಈ ರೀತಿ ಮಹಾರಾಜರ ಯಾತ್ರೆಯು ತಮಗಾಗಿ ಇರದೆ ಭಕ್ತರ ಉದ್ಧಾರಕ್ಕಾಗಿ ಇತ್ತೆಂದು ತಿಳಿದರೆ ತಪ್ಪಾಗದು. ರಾಮಶಾಸ್ತ್ರಿಯವರಿಗೆ ತಮ್ಮ ಯಾತ್ರೆಯು ಸಫಲವಾಯಿತೆಂದು ಅನಿಸಿತು. ಅವರ ಮಕ್ಕಳು ಕಾಶಿಯಲ್ಲಿ ಇರುತ್ತಿದ್ದರು. ಅದರಿಂದ ಅವರು ಮಹಾರಾಜರಿಗೆ ಕಾಶಿಗೆ ಬರಲು ಬಹಳ ಆಗ್ರಹಪಡಿಸಿದರು. ಮಹಾರಾಜರು ಅವರ ವಿನಂತಿಗೆ ಮಾನ ಕೊಟ್ಟು ಕಾಶಿಗೆ ಹೋದರು. ಅವರ ಮನೆಯಲ್ಲಿಯೇ ಉಳಿದುಕೊಂಡರು. ಅವರ ಜೊತೆಗೆ ನಾಲ್ಕೆಂಟು ಜನರು ಯಾವಾಗಲೂ ಇರುತ್ತಿದ್ದರು. ತುಸು ದಿವಸಗಳಾದ ಬಳಿಕ ಮಹಾರಾಜರು ಒಂದು ರಾಮ ಮಂದಿರದಲ್ಲಿ ಹೋಗಿ ನಿಂತರು. ಒಂದು ದಿನ ಮಹಾರಾಜರು ವಿಶ್ವೇಶ್ವರನ ದರ್ಶನಕ್ಕೆ ಹೋದಾಗ ಒಬ್ಬ ಬಂಗಾಲಿ ಮುದುಕಿಯು ಮಹಾರಾಜರ ಮುಖದ ಮೇಲಿನ ದಿವ್ಯ ತೇಜವನ್ನು ಕಂಡು ಇವರಿಂದ ತನ್ನ ಅಭೀಷ್ಟವು ಪೂರ್ಣವಾಗುವುದೆಂದು ತಿಳಿದು ಗಟ್ಟಿಯಾಗಿ ಅವರ ಪಾದಗಳನ್ನು ಹಿಡಿದು ರೋಧಿಸಹತ್ತಿದಳು. ಆಗ ಮಹಾರಾಜರು ಅವಳ ದುಃಖದ ಕಾರಣವನ್ನು ಕೇಳಿದರು. ಆಗ ಅವಳು, ಮಹಾರಾಜ, ನಾನು ಬಂಗಾಲಿ ಜಮೀನುದಾರಳು, ಮನೆತನದಿಂದ ತುಂಬಾ ಶ್ರೀಮಂತರು. ನನಗೆ ಒಬ್ಬನೇ ಮಗನಿರುವನು. ಅವನಿಗೆ ಮೂರು ಲಗ್ನ ಮಾಡಿದೆನು. ಅವನಿಗೆ ಈಗ ಐವತ್ತೈದು ವರ್ಷಗಳಾದವು, ಮಕ್ಕಳಾಗಲಿಲ್ಲ. ತಾವು ಕೃಪೆ ಮಾಡಬೇಕು ಎಂದು ನುಡಿದಳು. ಆ ಮಾತಿಗೆ ಮಹಾರಾಜರು, ನಿಮ್ಮ ಮಗ ಹಾಗೂ ಮೊದಲನೇ ಸೊಸೆ ಎಲ್ಲಿರುವರು ಎಂದು ಕೇಳಿದರು. ಅವಳು ನುಡಿದಳು, ಅವರೆಲ್ಲ ಕಲ್ಕತ್ತೆಯಲ್ಲಿ ಇರುವರು. ನಾನು ಕೂಡಲೇ ಅವರನ್ನು ತಮ್ಮ ದರ್ಶನಕ್ಕೆ ಕರೆಕಳಿಸುವೆನು. ಮುಂದೆ ಎಂಟು ದಿವಸಗಳಿಗೆ ಬಂಗಾಲಿ ಜಹಗೀರದಾರನು ಸರ್ವ ಕುಟುಂಬ ಕರೆದುಕೊಂಡು ಕಾಶಿಗೆ ಬಂದನು. ಮಹಾರಾಜರ ದರ್ಶನ ಪಡೆದನು. ಮಹಾರಾಜರು ಅವನ ಮೊದಲನೇ ಹೆಂಡತಿಯ ಉಡಿಯಲ್ಲಿ ಒಂದು ತೆಂಗಿನಕಾಯಿ ಹಾಕಿದರು ಹಾಗೂ ಹೇಳಿದರು, ಹೇ ಸಾಧ್ವಿಯೇ, ರಾಮನಾಮದ ಮೂರುವರೆ ಲಕ್ಷ ಜಪ ಮಾಡು. ಈ ಕಾಯಿಯನ್ನು ಇಟ್ಟು ಪೂಜಿಸಿರಿ. ಮಗನ ತೊಟ್ಟಿಲ ಹಾಕುವ ಕಾಲಕ್ಕೆ ಇದನ್ನು ಒಡೆದು ಎಲ್ಲರಿಗೂ ಪ್ರಸಾದ ಹಂಚಿರಿ. ಆಗ ಆ ಸ್ತ್ರೀಯ ವಯಸ್ಸು ನಲವತ್ತೆರಡು ಆಗಿತ್ತು. ಕಾಶಿಯಲ್ಲಿ ಒಬ್ಬ ಕೋಟ್ಯಾಧೀಶ ವ್ಯಾಪಾರಿಯು ಇರುತ್ತಿದ್ದನು. ಅವನು ಸುಮಾರು ಮೂವತ್ತು ವರ್ಷದ ತರುಣನಿದ್ದನು. ಅವನಿಗೆ ಅಜ್ಜ, ಅಜ್ಜಿ, ತಾಯಿ, ತಂದೆ, ತಂಗಿ, ನೌಕರರು ಹೀಗೆ ಬಹುದೊಡ್ಡ ಪರಿವಾರವಿತ್ತು. ಅವನು ಉದಾರನೂ ದಾನಶೂರನೂ ಆಗಿದ್ದನು. ಅವನು ಕಾಶಿಯಲ್ಲಿ ಒಂದು ಅನ್ನಛತ್ರವನ್ನು ನಡೆಸುತ್ತಿದ್ದನು. ಭಾರತದ ಸರ್ವ ಭಾಗಗಳಿಂದ ಬಂದ ಸಾಧು ಸಂತರು, ಯಾತ್ರಿಕರು, ಬೈರಾಗಿಗಳು ಆತನ ಆಶ್ರಯ ಪಡೆದು ಆತನಿಂದ ಆದರ ಸತ್ಕಾರ ಹೊಂದುತ್ತಿದ್ದರು. ಹೀಗೆ ಈ ಪುಣ್ಯವಾನ ವ್ಯಾಪಾರಿಯು ಒಮ್ಮೆಲೆ ನವಜ್ವರದಿಂದ ಮರಣ ಹೊಂದಿದನು. ಅವನ ಸ್ಮಶಾನ ಯಾತ್ರೆಯು ಮಣಿಕರ್ಣಿಕಾ ಘಾಟಿಯಲ್ಲಿ ನಡೆಯಿತು. ಅವನ ತರುಣ ಪತ್ನಿಯು ಸಹಗಮನ ಹೋಗಲು ಸಿದ್ಧಳಾಗಿದ್ದಳು. ಇಡೀ ಕಾಶಿಯೇ ಅವನ ಮರಣಕ್ಕಾಗಿ ಶೋಕಿಸುತ್ತಿತ್ತು. ಅವನ ಪತ್ನಿಯು ಎಲ್ಲರ ಕೊನೆಯ ಆಶೀರ್ವಾದಕ್ಕಾಗಿ ಎಲ್ಲ ಸಾಧುಗಳಿಗೆ ನಮಸ್ಕಾರ ಮಾಡಲು ಹೊರಟಳು. ರಾಮಶಾಸ್ತ್ರಿಯು ಇದೆಲ್ಲ ವಿಷಯವನ್ನು ತಿಳಿದುಕೊಂಡು ಅವಳ ಹತ್ತಿರ ಹೋದನು. ಅವಳನ್ನು ಕರೆದುಕೊಂಡು ಮಹಾರಾಜರ ಹತ್ತಿರ ಬಂದನು. ಮಹಾರಾಜರಿಗೆ ವಿನಂತಿ ಮಾಡಿಕೊಂಡನು, ಮಹಾರಾಜ, ನೀವು ಯಾರೆಂಬುದನ್ನು ನಾನು ತಿಳಿದಿರುವೆನು. ಇವಳ ಪತಿ ಅಕಸ್ಮಾತ್ ಮರಣ ಹೊಂದಿರುವನು. ಅವನು ಇನ್ನೂ ಚಿಕ್ಕವನು. ಅವನಿಂದಲೇ ಕಾಶಿಯಲ್ಲಿ ಬರುವ ಎಲ್ಲ ಸಾಧುಗಳಿಗೆ ಆಶ್ರಯವೂ ದೊರೆಯುತ್ತದೆ. ಕಾರಣ ಇವಳ ಪತಿಯ ಮೇಲೆ ಕೃಪೆ ತೋರಬೇಕು. ಈಗ ಇವಳು ಪತಿಯ ಶವದ ಜೊತೆಗೆ ಸಹಗಮನ ಮಾಡಲು ಹೊರಟಿರುವಳು. ಇನ್ನು ಮುಂದೆ ಕಾಶಿಯಲ್ಲಿ ಸಾಧು ಸಂತರಿಗೆ ಆಶ್ರಯ ಸ್ಥಾನವೇ ಇಲ್ಲದಂತಾಗುವುದು ಎಂದು ಹೇಳಿಕೊಂಡನು. ಮಹಾರಾಜರು, ಒಳ್ಳೆಯದು, ನಡೆಯಿರಿ ಹೋಗೋಣ ಆ ಪುಣ್ಯವಾನ ಮನುಷ್ಯನ ದರ್ಶನಕ್ಕೆ ಎಂದು ಹೇಳಿ ಅವರ ಜೊತೆಗೆ ಪ್ರೇತದ ಸನಿಹಕ್ಕೆ ಬಂದರು.
ಗಂಗಾ ಜಲವನ್ನು ತೆಗೆದುಕೊಂಡು ಶ್ರೀರಾಮ ಎಂದು ಆ ಪ್ರೇತದ ಮೇಲೆ ಪ್ರೋಕ್ಷಿಸಿದರು. ಕೂಡಲೇ ಪ್ರೇತವು ಚಲವಿಚಲ ಹೊಂದಿತು. ಕಣ್ಣು ತೆಗೆದು ಆತನು ಎದ್ದು ಕುಳಿತನು. ಆಗ ಕೂಡಿದ ಜನರೆಲ್ಲ ಹೊಸ ಸತ್ಪುರುಷರ ಅಂದರೆ ಮಹಾರಾಜರ ಜಯ ಜಯಕಾರ ಮಾಡಿದರು. ಎಲ್ಲರೂ ಬಂದು ಮಹಾರಾಜರಿಗೆ ನಮಸ್ಕಾರ ಮಾಡಲು ಆತುರರಾದರು. ಇನ್ನು ಇಲ್ಲಿ ನಿಂತರೆ ಜನರು ಬಿಡುವುದಿಲ್ಲವೆಂದು ತಿಳಿದು ಮಹಾರಾಜರು ಗಂಗೆಯಲ್ಲಿ ಜಿಗಿ ಹೊಡೆದು ಅದೃಶ್ಯರಾದರು. ವ್ಯಾಪಾರಿಯು ಒಳ್ಳೆ ಆನಂದದಿಂದ ಎಲ್ಲ ಜನರ ಕೂಡ ಮನೆಗೆ ಬಂದನು. ಆದರೆ ಯಾರಿಂದ ಆತನಿಗೆ ಪ್ರಾಣದಾನವಾಯಿತೋ ಅವರ ದರ್ಶನ ಪುನಃ ಆಗಬೇಕೆಂದು ಆತನು ಚಿಂತಿಸಿದನು. ಮಹಾರಾಜರನ್ನು ಕಾಶಿಯಲ್ಲಿ ಯಾರು ಎಷ್ಟು ಶೋಧಿಸಿದರೂ ಸಿಗಲಿಲ್ಲ. ಮಹಾರಾಜರು ನೇರವಾಗಿ ಪ್ರಯಾಗದಲ್ಲಿ ಪ್ರಕಟರಾದರು. ಅಲ್ಲಿ ಕೆಲವು ಬೈರಾಗಿಗಳು ಮಹಂತರ ಶೋಧಕ್ಕಾಗಿ ತಿರುಗಾಡುತ್ತಿದ್ದರು. ಮಹಾರಾಜರ ವಯಸ್ಸು ಆಗ ಸುಮಾರು ಇಪ್ಪತ್ತು. ಗಡ್ಡ ಜಡೆ ಬಿಟ್ಟಿದ್ದರು. ಮೈಯಲ್ಲಿ ಬ್ರಹ್ಮಚರ್ಯ ಹಾಗೂ ಆಧ್ಯಾತ್ಮದ ಶಕ್ತಿ ಸಂಚರಿಸುತ್ತಿತ್ತು. ಇಂತಹ ಮಹಾರಾಜರನ್ನು ಕಂಡ ಕೂಡಲೇ ಆ ಬೈರಾಗಿಗಳು ಮಹಾರಾಜರನ್ನು ತಮ್ಮ ಮಹಂತನನ್ನಾಗಿ ಮಾಡಿಕೊಂಡು ಬಿಟ್ಟರು. ಪ್ರಯಾಗದಿಂದ ಅವರೆಲ್ಲರೂ ಮಥುರಾ ವೃಂದಾವನದ ಕಡೆಗೆ ಹೊರಟರು. ಅಷ್ಟೊತ್ತಿಗೆ ಕಾಶಿಯನ್ನು ಬಿಟ್ಟು ಒಂದು ವರ್ಷವಾಗಿತ್ತು. ಕಾಶಿಯಲ್ಲಿ ಇದ್ದಾಗ ಆಶೀರ್ವಾದ ಮಾಡಿದ ಬಂಗಾಲಿ ಜಮೀನುದಾರನಿಗೆ ಅದೀಗ ಪುತ್ರ ಸಂತಾನವಾಗಿತ್ತು. ಅವನು ಒಂದೇ ಸಮನೆ ಮಹಾರಾಜರನ್ನು ಹುಡುಕಲು ಎಲ್ಲ ಕಡೆಗೆ ತನ್ನ ಸೇವಕರನ್ನು ಕಳಿಸಿದ್ದನು. ಅವರಲ್ಲಿ ಒಬ್ಬನು ಮಹಾರಾಜರನ್ನು ಮಥುರೆಯಲ್ಲಿ ಕಂಡನು. ಮಥುರೆಯಲ್ಲಿ ಕಂಡು ತನ್ನ ಯಜಮಾನನ ಆಮಂತ್ರಣವನ್ನು ಮಹಾರಾಜರಿಗೆ ಇತ್ತನು. ಮಹಾರಾಜರು ತಮ್ಮ ಸರ್ವ ಪರಿವಾರದೊಂದಿಗೆ ಕಲ್ಕತ್ತಕ್ಕೆ ಬಂದರು. ಆಗ ಅವರು ಮಹಂತರೆಂದು ಕಾರ್ಯ ಮಾಡುತ್ತಿದ್ದುದರಿಂದ ಅವರ ವೈಭವವು ಒಬ್ಬ ರಾಜನಂತೆಯೇ ಇದ್ದಿತು. ಅದರಲ್ಲಿ ಜಮೀನುದಾರನ ಆದರ ಸತ್ಕಾರವೆಂದ ಬಳಿಕ ಕೇಳುವುದೇನು? ಜಮೀನುದಾರನು ತನ್ನ ಚಿಕ್ಕ ಮಗುವನ್ನು ಮಹಾರಾಜರ ಚರಣಕ್ಕೆ ಹಾಕಿ, ಮಹಾರಾಜ, ಏನಾದರೂ ತಮ್ಮ ಸೇವೆ ಮಾಡಬೇಕೆಂದು ನನ್ನ ಬಲವಾದ ಇಚ್ಛೆ ಇದೆ ಎಂದು ನಿವೇದನೆ ಮಾಡಿಕೊಂಡನು. ಆ ಮಾತಿಗೆ ಮಹಾರಾಜರು ನುಡಿದರು, ನಾವು ಬೈರಾಗಿಗಳು, ನಿಜವಾಗಿ ನಮಗೆ ಯಾತರ ಅವಶ್ಯಕತೆಯೂ ಇರುವುದಿಲ್ಲ. ನೀವೆಲ್ಲರೂ ಆನಂದದಿಂದ ಭಗವಂತನ ಧ್ಯಾನದಲ್ಲಿ ಕಾಲ ಕಳೆಯಿರಿ. ನೀವು ಮಾಡುವ ಭಗವಂತನ ನಾಮಸ್ಮರಣೆಯು ನನಗೆ ತೃಪ್ತಿಯನ್ನು ಉಂಟು ಮಾಡುತ್ತದೆ. ಮಹಾರಾಜರ ಮಾತಿನಿಂದ ಜಮೀನುದಾರ ಹಾಗೂ ಅವನ ತಾಯಿ ಸಂತುಷ್ಟರಾಗಲಿಲ್ಲ. ಅವರು ಮಹಾರಾಜರಿಗೆ ಆಗ್ರಹ ಪಡಿಸ ಹತ್ತಿದರು. ಆಗ ರಾಜರು ಹರಿಹಾಟ ಮಾಡಲು ಆಜ್ಞೆ ಕೊಟ್ಟರು. ಹರಿಹಾಟ ಎಂದರೆ ಭಗವಂತನ ದರ್ಬಾರ ಕೂಡಿಸುವುದು, ಭಗವಂತನ ಪ್ರಾಪ್ತಿಯ ಸಾಧನೆಗಳನ್ನೆಲ್ಲ ಏಳು ದಿವಸ ಮಾಡುವುದು, ಅಖಂಡ ನಾಮಸ್ಮರಣೆ ನಡೆಸುವುದು, ಮುಕ್ತದ್ವಾರ ಅನ್ನದಾನ ಮಾಡುವುದು, ವಿದ್ವಾನ್ನ ಶಾಸ್ತ್ರಿ ಪಂಡಿತರಿಂದ ಕೀರ್ತನೆ ಪ್ರವಚನೆ ನಡೆಸುವುದು, ಅವರಿಗೆ ಹೇರಳ ಮಾನ ಮರ್ಯಾದೆ ಮಾಡುವುದು, ವೇದ ಪಾರಾಯಣ ಯಜ್ಞ ಯಾಗಾದಿಗಳನ್ನು ನಡೆಸುವುದು ಇತ್ಯಾದಿ. ಈ ನಾಮದಾರನು ಕೈಬಿಟ್ಟು ಖರ್ಚು ಮಾಡಿದನು. ಹರಿಹಾಟವು ನ ಭೂತೋ ನ ಭವಿಷ್ಯತಿ ಎಂಬ ರೀತಿಯಲ್ಲಿ ಜರುಗಿತು.
ಹರಿಹಾಟ ಮುಗಿದ ಮೇಲೆ ಮಹಾರಾಜರ ದರ್ಶನಕ್ಕೆ ಬಹು ಜನರು ಬರಹತ್ತಿದರು. ಮಹಾರಾಜರಿಗೆ ವಿಶ್ರಾಂತಿಯೂ ದೊರೆಯದಂತಾಯಿತು. ಹೀಗೆ ನಾಲ್ಕಾರು ದಿನಗಳು ಕಳೆದವು. ಮಹಾರಾಜರು ಸಂಗಡ ಇದ್ದ ಬೈರಾಗಿಗಳನ್ನೆಲ್ಲ ಅಮರಕಂಟಕ ಯಾತ್ರೆಗೆ ಕಳಿಸಿದರು ಮತ್ತು ಜಮೀನುದಾರನಿಗೂ ಅವನ ಕುಟುಂಬಕ್ಕೂ ಆಶೀರ್ವಾದ ಮಾಡಿದರು. ಒಂದು ರಾತ್ರಿ ತಾವೊಬ್ಬರೇ ಯಾರಿಗೂ ಹೇಳದೆ ಮಹಾರಾಜರು ಕಲ್ಕತ್ತೆಯಿಂದ ಹೊರಟು ನರ್ಮದೆಯ ದಂಡೆಗುಂಟ ಪ್ರವಾಸ ಮಾಡುತ್ತಾ ಇಂದೂರಕ್ಕೆ ಬಂದು ತಲುಪಿದರು. ಆ ಕಾಲಕ್ಕೆ ಮಹಾರಾಜರಿಗೆ ಸಹಜ ಸಮಾಧಿ ಹತ್ತುತ್ತಿತ್ತು. ಅವರು ಸಮಾಧಿಸ್ಥರಾಗಿ ದಾರಿಯಲ್ಲಿ ಬಿದ್ದು ಬಿಟ್ಟರು. ಒಬ್ಬ ದನಗಾಹಿಯು ಅವರನ್ನು ಎತ್ತಿ ತಂದು ಒಂದು ಮಾರುತಿ ಮಂದಿರದಲ್ಲಿ ಇಟ್ಟನು. ಇಂದೂರದಲ್ಲಿಯ ಒಬ್ಬ ಇನಾಮದಾರನು ಇವರು ಸಿದ್ಧ ಪುರುಷರೆಂದು ತಿಳಿದು ತನ್ನ ಉದ್ಯಾನಕ್ಕೆ ಅವರನ್ನು ಕರೆದುಕೊಂಡು ಹೋದನು. ಇನಾಮದಾರನ ಪತ್ನಿಯು ಜೀಜಾಬಾಯಿ ಸಂಶಯ ಸ್ವಭಾವದವಳಾಗಿದ್ದಳು. ಅವಳು ಅವರನ್ನು ಪರೀಕ್ಷಿಸಲು ಅಪೇಕ್ಷೆ ಪಟ್ಟಳು. ಲೋಕದಲ್ಲಿ ಸಾಧು ವೇಷಧಾರಿಗಳು ಹೆಚ್ಚಾಗಿ ಇರುವರು. ಪತಿಯು ಮಹಾರಾಜರಿಗೆ ಮುಂಜಾನೆ ಹಾಗೂ ಸಂಜೆಗೆ ಆಕಳ ಹಾಲನ್ನು ಪೂರೈಸುತ್ತಾನೆ, ಅದರಿಂದ ಸಾಧುಗಳು ಆಲಸಿಗಳಾಗುತ್ತಾರೆ ಎಂದು ಚಿಂತಿಸಿದಳು. ಒಂದು ದಿನ ಅವಳು ಖಾರದ ಉಂಡಿಗಳನ್ನು ಒಯ್ದು ಮಹಾರಾಜರ ಮುಂದೆ ಇಟ್ಟಳು. ಮಹಾರಾಜರು ಅವನ್ನು ತೆಗೆದುಕೊಂಡು ತಿಂದು ಬಹಳ ಚೆನ್ನಾಗಿದೆ ಎಂದು ನುಡಿದರು. ಮರುದಿವಸ ಅವಳು ಇನ್ನಷ್ಟು ಹೆಚ್ಚು ಮಹಾರಾಜರ ಪರೀಕ್ಷೆ ಮಾಡುವುದಕ್ಕಾಗಿ ನಿಗಿ ನಿಗಿ ಕೆಂಡವನ್ನೇ ತಂದು ಮಹಾರಾಜರ ಮುಂದೆ ಇಟ್ಟಳು. ಮಹಾರಾಜರು ಅವನ್ನು ವಿಕಾರರಹಿತವಾಗಿ ತಿಂದು ಬಹಳ ಚೆನ್ನಾಗಿದೆ ಎಂದು ಹೇಳಿದರು. ಆಗ ಇನಾಮದಾರ ಪತ್ನಿಗೆ ಪಶ್ಚಾತ್ತಾಪವಾಯಿತು. ಅವಳ ಕೈಕಾಲು ನಡುಗ ಹತ್ತಿದವು. ನಾನು ಎಂಥ ಕೆಟ್ಟ ಕೆಲಸ ಮಾಡಿದೆನೆಂದು ದುಃಖ ಮಾಡಹತ್ತಿದಳು. ಮಹಾರಾಜರ ಚರಣಗಳಿಗೆ ಎರಗಿ ಕ್ಷಮೆ ಮಾಡಲು ದೈನ್ಯದಿಂದ ಬೇಡಿಕೊಂಡಳು. ಆಗ ಮಹಾರಾಜರು ಅವಳಿಗೆ, ನಾರಿಮಣಿಯೇ, ಯಾರು ಹೇಗೆ ಇದ್ದಾರೆ ಎಂಬುದು ತಿಳಿಯುವುದಿಲ್ಲ. ಆದ ಕಾರಣ ತಾವು ಯಾರ ಪರೀಕ್ಷೆಯನ್ನು ಮಾಡಲಿಕ್ಕೆ ಹೋಗಬಾರದು. ಮಾಡಿದ್ದನ್ನು ಮರೆತು ಇಂದಿನಿಂದ ನಾಮಸ್ಮರಣೆ ಮಾಡಲು ಆರಂಭ ಮಾಡು. ರಾಮನು ನಿನ್ನ ಕಲ್ಯಾಣ ಮಾಡುವನು ಎಂದು ಉಪದೇಶ ಮಾಡಿದರು. ನಂತರ ಇನಾಮದಾರ ಪತ್ನಿ ಜೀಜಾಬಾಯಿಯು ಆಗ್ರಹಪೂರ್ವಕ ಮಹಾರಾಜರನ್ನು ತನ್ನ ಮನೆಗೆ ಕರೆದುಕೊಂಡು ಹೋದಳು. ಒಬ್ಬ ರಾಜರಂತೆ ಅವರ ವ್ಯವಸ್ಥೆಯನ್ನು ಉತ್ತಮ ರೀತಿಯಿಂದ ಮಾಡಿದಳು. ಮಹಾರಾಜರು ಊರಲ್ಲಿ ಇರಹತ್ತಿದ್ದರಿಂದ ಅವರ ಖ್ಯಾತಿಯೂ ಬೆಳೆಯಿತು. ಅನೇಕ ಪ್ರಕಾರದ ಜನರು ಅವರ ದರ್ಶನಕ್ಕೆ ಬಂದು ಮನಃಶಾಂತಿಯನ್ನು ಹೊಂದಹತ್ತಿದರು. ಮಹಾರಾಜರು ನಾಸ್ತಿಕರನ್ನು ಸಂಪಥಕ್ಕೆ ಹಚ್ಚಿದರು. ರಾಮನಾಮವನ್ನು ಪ್ರಸಾರ ಮಾಡಿದರು. ಗುರು ಆಜ್ಞೆಯಂತೆ ಜಗದುದ್ಧಾರ ಮಾಡುತ್ತಾ ಜನರಲ್ಲಿ ಭಕ್ತಿಯನ್ನು ಬೆಳೆಸಿದರು. ಕಾರ್ಮಿಕರ ಕಾಮನೆಗಳನ್ನು ಪೂರೈಸಿ ಅವರನ್ನು ಭಜನೆಗೆ ಹಚ್ಚಿದರು. ಹೀಗೆ ಇಂದೂರಲ್ಲಿ ಆರು ತಿಂಗಳು ಇದ್ದರು. ಅಷ್ಟೊತ್ತಿಗೆ ಗೃಹತ್ಯಾಗ ಮಾಡಿ ಒಂಬತ್ತು ಸಂವತ್ಸರಗಳು ಆಗಿದ್ದವು. ಇತ್ತ ಗೋಂದಾವಲಿಯಲ್ಲಿ ಗೀತಾ ರಾವಜಿ ವೃದ್ಧರಾಗಿದ್ದರು.
ಮಹಾರಾಜರನ್ನು ಶೋಧಿಸಿ ದಣಿದು ಹೋಗಿದ್ದರು. ಚಿಂತೆಯಿಂದ ಮುಪ್ಪು ಬಂದಿತು. ಚಾತಕ ಪಕ್ಷಿಯು ಮೇಘದ ಬರುವಿಕೆಯನ್ನು ನಿರೀಕ್ಷಿಸುವಂತೆ ಮಾತಾಪಿತೃಗಳು ಕಂಡ ಕಂಡ ಸಾಧು ಬೈರಾಗಿಗಳಿಗೆ ಪುತ್ರ ವಾರ್ತೆಯನ್ನು ವಿಚಾರಿಸುತ್ತಿದ್ದರು. ಭಗವಂತನಿಗೆ ಪುತ್ರ ದರ್ಶನ ಮಾಡಿಸೆಂದು ಬೇಡಿಕೊಳ್ಳುತ್ತಿದ್ದರು. ಭಾರ್ಯ ಪತಿವ್ರತ ಸತಿ ಅವಳು ಸದಾ ಧ್ಯಾನಿಸುತ್ತಿದ್ದಳು. ಸರ್ವಜ್ಞರಾದ ಮಹಾರಾಜರಿಗೆ ಅವರ ಆರ್ತನಾದವು ಕೇಳಿಸಿತು. ಅವರು ಮಾತಾಪಿತೃ ದರ್ಶನಕ್ಕಾಗಿ ವಾಯುವೇಗದಿಂದ ಊರಿಗೆ ಬಂದರು. ನದಿಯ ದಂಡೆಯ ಮೇಲಿನ ಮಾರುತಿಯ ಮಂದಿರಕ್ಕೆ ಮಹಾರಾಜರು ಬಂದರು. ಅವರ ಅಂಗಕಾಂತಿಯು ತೇಜಪುಂಜವಿದ್ದಿತು. ಶರೀರವು ದಷ್ಟಪುಷ್ಟವಾಗಿದ್ದಿತು. ತಲೆಯ ಮೇಲೆ ಋಷಿಗಳಂತೆ ಶೋಭಾಯಮಾನ ಜಡೆ ಇದ್ದಿತು. ಟೊಂಕಕ್ಕೆ ಕೌಪೀನ, ಪಾದಗಳಲ್ಲಿ ಖಡಾವಿಗೆಗಳು, ಸರ್ವಾಂಗಕ್ಕೆ ಭಸ್ಮವಿದ್ದಿತು. ಒಂದು ಕೈಯಲ್ಲಿ ಕಮಂಡಲು, ಇನ್ನೊಂದು ಕೈಯಲ್ಲಿ ರುದ್ರಾಕ್ಷಮಾಲೆ, ಮುಖದಲ್ಲಿ ಸದಾ ರಾಮನಾಮ. ಊರಲ್ಲಿ ತರುಣ ಸಾಧುಗಳು ಬಂದಿರುವರೆಂಬ ವಾರ್ತೆ ರಾವಜಿಯವರಿಗೆ ತಲುಪಿತು. ಕೂಡಲೇ ರಾವಜಿ ಗೀತಾಬಾಯಿ ಅವರ ದರ್ಶನಕ್ಕೆ ಹೋದರು. ಮಾತಾಪಿತೃಗಳು ಬಂದ ಕೂಡಲೇ ಮಹಾರಾಜರು ಅವರಿಗೆ ಮನಸ್ಸಿನಿಂದಲೇ ನಮಸ್ಕಾರ ಮಾಡಿದರು. ಗೀತಾಮಾಯಿಯು ಮಹಾರಾಜರಿಗೆ ನುಡಿದಳು, ಹೇ ಗೋಸಾವಿಗಳೇ, ಈಗ ಎಂಟು ವರ್ಷಗಳು ಆಗಿ ಹೋಗಿವೆ. ನನ್ನ ಹನ್ನೆರಡು ವರ್ಷದ ಮಗನು ಮನೆ ಬಿಟ್ಟು ಹೋಗಿರುವನು. ಅವನು ನಿಮಗೆ ಎಲ್ಲಿಯಾದರೂ ಭೇಟಿಯಾದನೇ? ಅವಳು ಗೋಸಾವಿಯೇ ತನ್ನ ಮಗನೆಂದು ಗುರುತಿಸಲಿಲ್ಲ. ಗೋಸಾವಿ, ಅವನು ಹೇಗೆ ಇರುವನು? ಗೀತಾಮಾಯಿ, ಅವನು ಕಾಣಲು ಸುಂದರನಾಗಿರುವನು, ಮಾತಿನಲ್ಲಿ ಚತುರನಿರುವನು, ಅಖಂಡ ರಾಮನಾಮವನ್ನು ಪಠಿಸುತ್ತಿರುವನು. ಗೋಸಾವಿ, ಹೌದು, ಇಂಥ ಹುಡುಗನನ್ನು ನಾನು ಕಂಡಿರುವೆನು. ಅವನು ಸದ್ಯಕ್ಕೆ ತೀರ್ಥಯಾತ್ರೆ ಮಾಡುತ್ತಾ ಸಂಚರಿಸುತ್ತಿರುವನು. ಅವನು ಸುಖರೂಪನಾಗಿರುವನು. ನೀವು ನಾಮಸ್ಮರಣೆ ಮಾಡುತ್ತಾ ಇರಿ. ಅಂದರೆ ಒಂದು ವರ್ಷದೊಳಗೆ ನಿಶ್ಚಯವಾಗಿ ಅವನು ನಿಮಗೆ ಬಂದು ಭೇಟಿಯಾಗುವನು. ಗೋಸಾವಿಯ ಮಾತುಗಳನ್ನು ಆಲಿಸಿ ರಾವಜಿ ಗೀತಾ ಮಾಯಿಯವರಿಗೆ ಸಂತೋಷವಾಯಿತು. ನಾಮಸ್ಮರಣೆ ಮಾಡುತ್ತಾ ಮನೆಗೆ ತೆರಳಿದರು. ಕೇಳುವವರ ಮನಸ್ಸಿನ ತಳಮಳವನ್ನು ಶಾಂತ ಮಾಡುವುದು ಮಹಾರಾಜರ ವಾಣಿಯ ಗುಣವು ಇಲ್ಲಿಯೂ ಅನುಭವಕ್ಕೆ ಬಂದಿತು. ಈ ರೀತಿ ಮಹಾರಾಜರು ಮಾತಾಪಿತೃಗಳಿಗೆ ಅವರು ಅರಿಯದಂತೆ ಅವರಿಗೆ ದರ್ಶನ ಕೊಟ್ಟು ಅವರ ಮನಸ್ಸಿನ ದುಗುಡವನ್ನು ಕಳೆದು ಅಂದೇ ರಾತ್ರಿ ಯಾರಿಗೂ ತಿಳಿಯದಂತೆ ಅಲ್ಲಿಂದ ಹೊರಟು ತಮ್ಮ ಮಾವನ ಊರಾದ ಖಾಡವಳಕ್ಕೆ ಬಂದರು. ಅಲ್ಲಿಯೂ ಅನೇಕ ಜನರು ದರ್ಶನಕ್ಕೆ ಬಂದರು. ಪ್ರಪಂಚದ ಅನೇಕ ತೊಂದರೆಗಳಿಂದ ಪೀಡಿತರಾದ ಜನರು ಬಂದು ಮಹಾರಾಜರ ಸಲಹೆ ಕೇಳಿದರು. ಕೆಲವರಿಗೆ ನಾಮಸ್ಮರಣೆ ಮಾಡಲು ಹೇಳಿದರು, ಕೆಲವರಿಗೆ ವ್ರತ ನಿಯಮ ಹೇಳಿದರು, ಕೆಲವರ ರೋಗದ ಮೇಲೆ ಔಷಧೋಪಚಾರ ಹೇಳಿದರು. ಹೀಗೆ ಮಹಾರಾಜರು ಇಳಿದುಕೊಂಡ ಮಾರುತಿಯ ಮಂದಿರವು ಜನದಟ್ಟಣೆಯಿಂದ ತುಂಬಿ ಹೋಗಿತ್ತು. ಅದರಲ್ಲಿ ಅವರ ಅತ್ತೆಯು ತಮ್ಮ ಮಗಳನ್ನು ಕರೆದುಕೊಂಡು ಮಾರುತಿ ಮಂದಿರಕ್ಕೆ ಬಂದಳು. ಗದ್ದಲವು ಕಡಿಮೆಯಾದ ಬಳಿಕ ಅತ್ತೆಯು ಮಹಾರಾಜರನ್ನು ಕೇಳಿದಳು, ಗೋಸಾವಿಗಳೇ, ತಮ್ಮ ಚರಣಗಳಿಗೆ ನನ್ನದೊಂದು ಪ್ರಾರ್ಥನೆಯಿದೆ. ಇವಳು ನನ್ನ ಮಗಳು. ಇವಳ ಪತಿ ಮನೆ ಬಿಟ್ಟು ಹೋಗಿ ಎಂಟು ವರ್ಷಗಳಾದವು. ಅವನು ಎಂದು ತಿರುಗಿ ಬರುವನು ಎಂಬುದನ್ನು ಕೃಪೆ ಮಾಡಿ ಹೇಳಿರಿ.
ಅತ್ತೆಯ ಮಾತು ಕೇಳಿ ಗೋಸಾವಿಗಳು ನಕ್ಕರು ಮತ್ತು ನುಡಿದರು, ನೀವು ಸ್ವಲ್ಪವೂ ಚಿಂತಿಸಬೇಡಿರಿ, ಅವಳ ಪತಿ ಸುಖರೂಪವಾಗಿರುವನು. ನೀವು ಅಖಂಡ ನಾಮಸ್ಮರಣೆ ಮಾಡಿರಿ, ರಾಮನು ನಿಮ್ಮ ಮೇಲೆ ಕೃಪೆ ಮಾಡುವನು. ಇವಳ ಸಂಸಾರವು ಒಳ್ಳೆ ರೀತಿಯಿಂದ ಸಾಗುವುದು. ಇವಳ ಪತಿ ತೀವ್ರ ಬರುವನು. ಈ ಮಾತುಗಳನ್ನು ಕೇಳಿ ಅವರಿಬ್ಬರಿಗೆ ಪೂರ್ಣ ಮನಸ್ಸಿನ ಸಮಾಧಾನವಾಯಿತು. ಅಲ್ಲಿ ಸಹ ಯಾರೂ ಮಹಾರಾಜರ ಗುರುತು ಹಿಡಿಯಲಿಲ್ಲ. ಅಂದಿನಿಂದ ಅವರು ಅಖಂಡ ನಾಮಸ್ಮರಣೆ ಆರಂಭ ಮಾಡಿದರು. ಗೋಸಾವಿಯನ್ನು ನೋಡಿದ ಕೂಡಲೇ ಅವರ ಮನಸ್ಸಿನಲ್ಲಿ ವಿಲಕ್ಷಣ ಶ್ರದ್ಧೆ ಉತ್ಪನ್ನವಾಯಿತು. ಮಹಾರಾಜರ ಪತ್ನಿಯ ಜೀವನ ಕ್ರಮವೇ ಆಗಿನಿಂದ ಬದಲಾಯಿತು. ಅವಳು ದಿನವೂ ಮುಂಜಾನೆ ಸಂಜೆಗೆ ಸ್ನಾನ ಮಾಡಿ ಮಾರುತಿಯ ದರ್ಶನ ಪಡೆಯುತ್ತಿದ್ದಳು. ಎರಡೂ ಕಾಲ ಗೋಸಾವಿಗಳ ಅಂದರೆ ಶ್ರೀ ಮಹಾರಾಜರ ತಾಸು ತಾಸು ಮಾನಸ ಪೂಜೆಯನ್ನು ಮಾಡುತ್ತಿದ್ದಳು. ನಿಯಮದಿಂದ ದಾಸಬೋಧನ ಎರಡು ಸಮಾಸ ವಾಚನ ಮಾಡುತ್ತಿದ್ದಳು, ಅದರ ಮನನ ಮಾಡುತ್ತಿದ್ದಳು. ಉಳಿದ ವೇಳೆಯನ್ನು ಒಂದೇ ಸಮನೆ ನಾಮಸ್ಮರಣೆ ಮಾಡುತ್ತಿದ್ದಳು. ಅದರಿಂದ ಅವಳು ಹೆಚ್ಚಾಗಿ ಎಲ್ಲಿಯೂ ಹೋಗುತ್ತಿರಲಿಲ್ಲ, ಯಾರ ಕೂಡವೂ ಮಾತನಾಡುತ್ತಿರಲಿಲ್ಲ. ಮಹಾರಾಜರು ಖಾತವಡದಿಂದ ಹೊರಟು ಸಜ್ಜನಗಡಕ್ಕೆ ಹೋಗಿ ಅಲ್ಲಿ ತ್ರಿರಾತ್ರಿ ವಸತಿ ಮಾಡಿದರು. ತಾವು ಹಿಂದಿನ ಅವತಾರದಲ್ಲಿ ಅಲ್ಲಿ ವಾಸಿಸಿ ಅಲ್ಲಿ ಎಸಗಿದ ಕಾರ್ಯಭಾಗವನ್ನು ಮುಂದುವರಿಸುವುದಾಗಿ ಸಂಕಲ್ಪಿಸಿ ರಾಮೇಶ್ವರ ಯಾತ್ರೆಗೆ ಹೊರಟರು. ಬರುವಾಗ ವೆಂಕಟಗಿರಿ ವರದರಾಜ ದರ್ಶನ ಮಾಡಿಕೊಂಡರು. ನಂತರ ಯಹಳೆ ಗಾಂವಕ್ಕೆ ಹೋಗಿ ಸದ್ಗುರು ತುಕಾಮಾಯಿಯ ದರ್ಶನ ಪಡೆದರು. ಇಷ್ಟೊತ್ತಿಗೆ ತಮ್ಮ ತಾಯಿ ಗೀತಾಮಾಯಿಗೆ ಹೇಳಿದಂತೆ ಒಂದು ವರ್ಷ ಆಯಿತು. ಮಹಾರಾಜರು ಒಂದು ಸಾಯಂಕಾಲ ಮನೆಯ ಮುಂದೆ ಬಂದು ನಿಂತು ಜಯ ಜಯ ರಘುವೀರ ಸಮರ್ಥ ಎಂದು ಕೂಗಿದರು. ತಾಯಿಯು ಭಿಕ್ಷೆ ತೆಗೆದುಕೊಂಡು ಬಂದಳು. ಮಹಾರಾಜರು ಮಾತೆಯೇ ಎಂದು ವಂದನೆ ಮಾಡಿದರು. ತಾಯಿಗೆ ಮಗನ ಗುರುತು ಸಿಕ್ಕಿತು. ಮಹಾರಾಜರನ್ನು ಬಿಗಿತಪ್ಪಿಕೊಂಡಳು. ಮನೆಯಲ್ಲಿ ಆನಂದವೇ ಆನಂದ ಉಂಟಾಯಿತು. ರಾವಜಿಗೆ ಜೀವದಲ್ಲಿ ಜೀವ ಬಂದಂತೆ ಆಯಿತು. ಇಬ್ಬರ ನೇತ್ರಗಳಿಂದ ಆನಂದಾಶ್ರುಗಳು ಉದುರಿದವು. ಮಹಾರಾಜರು ತಂದೆ ತಾಯಿಗಳ ಸಾಂತ್ವನ ಮಾಡಿದರು. ಇನ್ನು ನೀವು ಚಿಂತಿಸಬೇಡಿರಿ, ನನ್ನ ಕಾರ್ಯವು ಸಿದ್ಧಿಸಿದೆ. ನಾನು ಇನ್ನು ಗೃಹವನ್ನು ತ್ಯಜಿಸುವುದಿಲ್ಲ, ನಿಮ್ಮ ಹತ್ತಿರ ಇರುವೆನು ಎಂದು ಮಹಾರಾಜರು ಅಭಯ ನೀಡಿದರು. ಮಹಾರಾಜರು ಗೋಂದಾವಲಿಗೆ ಬಂದ ವಾರ್ತೆಯು ತೀವ್ರವೇ ಖಾತವಳಕ್ಕೆ ಹೋಗಿ ತಲುಪಿತು. ತುಸು ದಿವಸಗಳಲ್ಲಿ ಅವರ ಮಾವಂದಿರು ಮಹಾರಾಜರ ಭೇಟಿಗೆ ಬಂದರು. ರಾವಜಿಯು ಅವರನ್ನು ನಾಲ್ಕು ದಿವಸ ಇಟ್ಟುಕೊಂಡರು. ನಾನು ತೀವ್ರವೇ ಖಾತವಳಕ್ಕೆ ಬಂದು ನನ್ನ ಪತ್ನಿಯನ್ನು ಕರೆದುಕೊಂಡು ಬರುವೆನೆಂದು ಮಹಾರಾಜರು ಅವರಿಗೆ ಆಶ್ವಾಸನೆ ಕೊಟ್ಟರು. ಯಾರ ಬುದ್ಧಿ ಸ್ಥಿರ ಇರುವುದೋ ಅವನ ಹೇಳಿಕೆಯಂತೆ ನಡೆಯಿರಿ. ಜ್ಞಾನಾರ್ಜನೆಯ ಮೊದಲು ಸಾಧನ ಶ್ರವಣವಿರುವುದು. ಪರಮಾತ್ಮ ನೀನೇ ಇರುವೆ, ಈ ತಿಳುವಳಿಕೆ ಉತ್ಪನ್ನವಾಗುವುದೇ ಜ್ಞಾನ.